ಈಗಾಗಲೇ ಸರ್ಕಾರದ ಗುತ್ತಿಗೆಯಲ್ಲಿ ಮೀಸಲಾತಿ ವಿಚಾರ, ಮೀಸಲಾತಿಯಲ್ಲಿ ಮುಸ್ಲಿಮರ ಸೇರ್ಪಡೆಗೆ ಕಿಡಿಕಾರ್ತಾ ಇದೆ ಬಿಜೆಪಿ. ಸರ್ಕಾರದ ವಿರುದ್ಧ ಬಿಜೆಪಿಯಿಂದ ವಾಕ್ ಸಮರಗಳು ನಿರಂತರವಾಗಿ ನಡೀತಾ ಇದೆ. ಕೇಂದ್ರ ಮಟ್ಟದಲ್ಲೂ ಕೂಡ ಇದಕ್ಕೆ ದೊಡ್ಡ ಮಟ್ಟದ ವಿರೋಧ ವ್ಯಕ್ತವಾಗಿದೆ. ಇವತ್ತು ಸದನದಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ಬಿಜೆಪಿ ಸಿದ್ಧ ಆಗಿದೆ. ಎಕ್ಸ್ನಲ್ಲಿ ಸರ್ಕಾರದ ವಿರುದ್ಧ ಬಿವೈ ವಿಜಯೇಂದ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮುಸ್ಲಿಮರಿಗೆ ಬಹುಪಾಲು, ಇತರರಿಗೆ ಅಲ್ಪ ಪಾಲು, ಸರ್ಕಾರ ಓಲೈಕ ರಾಜಕಾರಣ ಮಾಡ್ತಾ ಇದೆ ಅಂತ ಕಿಡಿಕಾರಿರೋದು ಬಿಜೆಪಿ. ಬಿಜೆಪಿ ಆರೋಪಕ್ಕೆ ಕಾಂಗ್ರೆಸ್ನಿಂದಲೂ ಕೂಡ ತಿರುಗೇಟನ್ನು ಕೊಡಲಾಗಿದೆ. ಇವತ್ತಿನ ಕಲಾಪದಲ್ಲಿ ಭಾರಿ ವಾಕ್ ಸಮರ ಆಗುವಂತಹ ಸಾಧ್ಯತೆಗಳಿದೆ. ಅಂದ್ರೆ ಇವತ್ತು ಟೋಟಲ್ ಆಗಿ ಈ ಒಂದು ವಿಚಾರ ಚರ್ಚೆಯ ಕೇಂದ್ರ ಬಿಂದು ಆಗುವಂತಹ ಎಲ್ಲಾ ಸಾಧ್ಯತೆಗಳು ಇದೆ. ಈವರೆಗೆ S C S T two ಎಗೆ ಗುತ್ತಿಗೆ ಮೀಸಲಾತಿ ಇತ್ತು ಇಲ್ಲಿವರೆಗೂ. ಈ ಗುತ್ತಿಗೆ ಮೀಸಲಾತಿಗೆ ಈಗ ಟೂ ಬಿ ಸೇರ್ಪಡೆಗೊಂಡಿದೆ. ಅಲ್ಪಸಂಖ್ಯಾತ ಎಸ್ ಸಿ ಮತ್ತು ಎಸ್ ಟಿ ಟೂ ಎ ಜೊತೆಗೆ ಟೂ ಬಿ ಸೇರ್ಪಡೆಗೆ ಬಿಜೆಪಿ ಕಿಡಿಕಾರಿರದು. ಇದೊಂದು ಹಲಾಲ್ ಬಜೆಟ್ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದರು ಬಿಜೆಪಿ ನಾಯಕರು. ಬಿಜೆಪಿ ಆರೋಪಕ್ಕೆ ಕಾಂಗ್ರೆಸ್ ಕೂಡ ಕೌಂಟರ್ ಕೊಡೋದಕ್ಕೆ ರೆಡಿ ಆಗಿದೆ. ಸೊ ಇವತ್ತಿನ ಕಲಾಪ ಎಷ್ಟರ ಮಟ್ಟಿಗೆ ಬಿಸಿಯಾಗಿರುತ್ತೆ ಅನ್ನೋದನ್ನ ಒಂದು ರೀತಿಯಾಗಿ ಅಂದಾಜನ್ನ ಮಾಡಬಹುದು. ಈ ಮೀಸಲಾತಿ ವಿಚಾರ ಇವತ್ತು ಚರ್ಚೆಯ ಕೇಂದ್ರ ಬಿಂದು ಆಗಿರುತ್ತೆ ಕಲಾಪದಲ್ಲಿ. ಬಿಜೆಪಿ ಆರೋಪಗಳಿಗೆ ಕಾಂಗ್ರೆಸ್ ಕೂಡ ಕೌಂಟರ್ ಕೊಡೋದಕ್ಕೆ ರೆಡಿ ಆಗಿದೆ. ಯಾವ ರೀತಿಯಾಗಿ ಡಿಫೆನ್ಸ್ ಮಾಡಿಕೊಳ್ಳುತ್ತೆ ಈ ಒಂದು ವಿಚಾರವನ್ನ ಅನ್ನೋದನ್ನ ನೋಡಬೇಕಾಗುತ್ತೆ. ಯಾಕಂದ್ರೆ ಈ ಸಂಬಂಧಪಟ್ಟಂಗೆ ಆರೋಪಗಳನ್ನೆಲ್ಲ ಮಾಡಿದಾಗ ಕಾಂಗ್ರೆಸ್ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿ ಡಿಫೆನ್ಸ್ ಮಾಡಿಕೊಂಡಿತ್ತು. ವಿಜೇಂದ್ರರ ಆರೋಪಗಳಿಗೆ D C M D K Shivakumar counter ಕೊಟ್ಟಿದ್ದಾರೆ. ನಾವು ಎಲ್ಲಾ ಹಿಂದೂ ಹಿಂದುಳಿದ ಅಲ್ಪಸಂಖ್ಯಾತರ ಬಗ್ಗೆ ಚಿಂತನೆ ಮಾಡ್ತೇವೆ ಅಂತ ಹೇಳಿದ್ರು. ನೋಡಿ,
ಮುಸ್ಲಿಮ್ಸ್ ಇರ್ಬೋದು, ಕ್ರಿಶ್ಚಿಯನ್ಸ್ ಇರ್ಬೋದು, ಸಿಖ್ರು ಇರ್ಬೋದು, ಬೌದ್ಧರು ಇರ್ಬೋದು, ಅವರೆಲ್ಲ ನಮ್ಮ ದೇಶದ ಪ್ರಜೆಗಳು, karnataka ರಾಜ್ಯದ ಪ್ರಜೆಗಳು. ನಾವು ಎಲ್ಲ ಅಲ್ಪಸಂಖ್ಯಾತರಿಗೆ, ಹಿಂದುಳಿದವರ ಬಗ್ಗೆ ನಾವು ಚಿಂತೆ ಮಾಡ್ತೀವಿ. ಸಮಬಾಳು ಸಮಪಾಳು ಅನ್ನೋರು ಯಾರೋ ಒಬ್ಬನ ಎಮ್ ಎಲ್ ಸಿ ಮಾಡ್ಕೊಳ್ಳಿ, ಅವರು ಒಬ್ಬನ ರಾಜ್ಯಸಭೆ ಮೆಂಬರ್ ಮಾಡಲಿ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಮಂತ್ರಿ ಮಾಡಲಿ, ಒಂದಿಬ್ಬರು ಕ್ರಿಶ್ಚಿಯನ್ಸ್ನ ಒಂದು ಮೂರು ಜನ ಮುಸ್ಲಿಮ್ಸ್ನ ಮಾಡ್ಕೊಳ್ಳಿ. ಆಗ ವಿಜಯೇಂದ್ರಗೆ ಸಮಬಾಳು ಸಮಪಾಳು ಅಂತ ಮಾತಾಡೋಕ್ಕೆ ಒಂದು ಅವಕಾಶ ಇದೆ. ಆ ನಾಡಗೀತೆನ ಸರಿಯಾಗಿ ಓದ್ಲಿ ಅವರು. ಯಾರು ಸೇರಿದ್ರೆ ಶಾಂತಿಯ ತೋಟ ಆಗ್ತದೆ ಅಂತೇಳಿ ಅವರು ವಿಜಯೇಂದ್ರ ಅವರು ಓದ್ಲಿ. ಇನ್ನ ಪಾಪ ಈಗ ಅಧ್ಯಕ್ಷರಾಗಿದ್ದಾರೆ, ಅವ್ರ ಲೆವೆಲಲ್ಲೇ ಇರಲಿ.
ಇದು ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ಆಗಿತ್ತು. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು. ಬಿ ವೈ ವಿಜೇಂದ್ರ ಅವರು ಕುವೆಂಪು ಅವರ ಕವನವನ್ನ ಓದಬೇಕು, ಏನು ಬರೆದಿದ್ದಾರೆ ಅಂತ. ಸರ್ವ ಜನಾಂಗದ ಶಾಂತಿಯ ತೋಟ, ಶಾಂತಿಯ ತೋಟ ಯಾರಿಂದ ನಿರ್ಧಾರ ಆಗುತ್ತೆ ಅಂದ್ರೆ ನಿರ್ಮಾಣ ಆಗುತ್ತೆ, ಯಾರೆಲ್ಲ ಅದರಲ್ಲಿ ಇರ್ತಾರೆ ಅದನ್ನ ಅವರು ಓದು ಓದಿ ತಿಳಿದುಕೊಳ್ಳಲಿ ಅಂತ ಒಂದು ರೀತಿಯಾಗಿ ಕಾಲೆಳೆದ್ರು ಬಿ ವೈ ವಿಜೇಂದ್ರ ಅವರದ್ದು ಡಿ ಕೆ ಶಿವಕುಮಾರ್. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಲೈವ್ ನಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ತಿಮ್ಮೇಗೌಡ್ರು. ತಿಮ್ಮೇಗೌಡ್ರೆ, ವೆರಿ ಗುಡ್ ಮಾರ್ನಿಂಗ್. ಒಂದ್ ರೀತಿಯಲ್ಲಿ ಇವತ್ತಿನ ಸೆಂಟರ್ ಪಾಯಿಂಟ್ ಅಂತ ಅನ್ಸುತ್ತೆ, ಕಲಾಪದ ಸೆಂಟರ್ ಪಾಯಿಂಟ್ ಇದು ಮೀಸಲಾತಿ ವಿಚಾರ. I think ರಾಷ್ಟ್ರ ಮಟ್ಟದಲ್ಲಿ ಫಸ್ಟ್ ಟೈಮ್ ಈ ರೀತಿಯಾದಂತಹ ಮೀಸಲಾತಿಯನ್ನು ಅಲ್ಪಸಂಖ್ಯಾತರಿಗೆ ಕೊಟ್ಟಿರುವಂತದ್ದು. ಇಲ್ಲಿವರೆಗೂ ಡಿಫೆನ್ಸ್ ಮಾಡಿರುವಂತ ಕಾಂಗ್ರೆಸ್ ಸದನದಲ್ಲಿ ಯಾವ ರೀತಿಯಾಗಿ ಡಿಫೆನ್ಸ್ ಮಾಡ್ಕೊಳ್ಳುತ್ತೆ ಇವತ್ತು?
ಅರುಣ್, ಬಹಳ ಮುಖ್ಯವಾಗಿ ಸರ್ಕಾರಿ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಪ್ರತ್ಯೇಕವಾಗಿ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ ಏನು ರಿಸರ್ವ್ ಮಾಡಿದೆ, ಈ ಒಂದು ಸರ್ಕಾರದ ಪ್ರಸ್ತಾವಕ್ಕೆ ಇದೀಗ ವಿಪಕ್ಷಗಳು ತೀವ್ರ ಕಿಡಿಕಾರಿರ್ತಕ್ಕಂಥದ್ದು. ಸದನದ ಒಳಗೆ ಮತ್ತೆ ಹೊರಗೆ ಹೋರಾಟವನ್ನ ಮಾಡೋದಕ್ಕೆ ಇವತ್ತು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತಹ ನಿಟ್ಟಲ್ಲಿ ಉಭಯ ಪಕ್ಷಗಳು ಚಿಂತನೆಯನ್ನ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಸದನ ಆರಂಭವಾಗುತ್ತಿದ್ದಂತೆ ಸದನದ ಬಾವಿಗಿಳಿದು ಧರಣಿಯನ್ನ ಮಾಡೋದಕ್ಕೆ ಇದೀಗ ಬಿಜೆಪಿ ಮತ್ತೆ ಜೆಡಿಎಸ್ ಮೆಗಾ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದೇವೆ ಅಂತ ಹೇಳಲಾಗ್ತಾ ಇರ್ತಕ್ಕಂಥದ್ದು. ವಿಧಾನಸಭೆ ಮತ್ತೆ ವಿಧಾನ ಪರಿಷತ್ ಎರಡು ಉಭಯ ಸದನಗಳಲ್ಲಿ ಹೋರಾಟವನ್ನ ಮಾಡೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಸಂವಿಧಾನದಲ್ಲಿ ಧರ್ಮಾಧಾರಿತವಾದಂತ ರಿಸರ್ವೇಶನ್ ಯಾವುದೇ ಕಾರಣಕ್ಕೂ ಇಲ್ಲ. ಆದ್ರೆ ಬಿಜೆ ಕಾಂಗ್ರೆಸ್ ಮುಸ್ಲಿಮರ ತುಷ್ಟೀಕರಣಕ್ಕೋಸ್ಕರವಾಗಿ ಈ ಒಂದು ಫೋರ್ ಪರ್ಸೆಂಟ್ ಮೀಸಲಾತಿಯನ್ನ ಜಾರಿಗೆ ತಂದಿರತಕ್ಕಂಥದ್ದು. ಈ ಒಂದು ಸರ್ಕಾರದ ಪ್ರಸ್ತಾವಕ್ಕೆ ನಮ್ಮ ವಿರೋಧ ಇದೆ ಅನ್ನುವಂತ ಒಂದು ನಿಟ್ಟಲ್ಲಿ ಹೋರಾಟವನ್ನ ಮಾಡೋದಕ್ಕೆ, ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಇದೀಗ ಬಿಜೆಪಿ ಜೆಡಿಎಸ್ ತಂತ್ರವನ್ನ ಮಾಡಿರ್ತಕ್ಕಂಥದ್ದು. ಹಾಗಾದ್ರೆ ವಿಪಕ್ಷಗಳ ಅಸ್ತ್ರಕ್ಕೆ ಪ್ರತ್ಯಸ್ತ್ರ ಬಿಡೋದಕ್ಕೂ ಕೂಡ ಕಾಂಗ್ರೆಸ್ ಮೆಗಾ ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಯಾಕಂತ ಹೇಳಿದ್ರೆ ಈಗಾಗಲೇ D C M D K Shivakumar ಅವರು ಹೇಳಿರುವಂತೆ ನಾಡಗೀತೆಯನ್ನ ಮೊದಲು ವಿಪಕ್ಷಗಳು ಓದ್ಕೊಳ್ಳಿ, ಸರ್ವ ಜನಾಂಗದ ಶಾಂತಿಯ ತೋಟ ನಮ್ಮ karnataka, ನಾವು ಮುಸ್ಲಿಮರಿಗೆ ಅಂತ ಹೇಳಿ ಒಂದು ಮೀಸಲಾತಿಯನ್ನ ರಿಸರ್ವ್ ಮೀಸಲಾತಿಯನ್ನ ತಂದಿಲ್ಲ, ಅಲ್ಪಸಂಖ್ಯಾತರಿಗೆ ಅಂತ ಹೇಳಿ ತಂದಿರತಕ್ಕಂಥದ್ದು. ಅಲ್ಪಸಂಖ್ಯಾತರು ಅಂದ್ರೆ ಕ್ರಿಶ್ಚಿಯನ್, ಜೈನ, ಈ ರೀತಿಯಾಗಿ ಸಣ್ಣ ಸಣ್ಣ ಧರ್ಮಗಳು ಕೂಡ ಸೇರ್ಕೊಂತವೆ. ಮುಸ್ಲಿಮರಿಗೆ ಅಂತ ಯಾಕೆ ಇವ್ರು ಅಂದ್ಕೊಳ್ಬೇಕು ಅನ್ನುವಂಥ ನಿಟ್ಟಲ್ಲಿ ಈಗಾಗಲೇ D C M D K Shivakumar ಅವರು ಹೇಳಿರ್ತಕ್ಕಂಥದ್ದು. ಸದನದ ಒಳಗೂ ಕೂಡ ಇದೇ ಅಸ್ತ್ರವನ್ನ ಪ್ರಯೋಗ ಮಾಡೋದಕ್ಕೆ ಇದೀಗ ಕಾಂಗ್ರೆಸ್ ನಾಯಕರು ಚಿಂತನೆಯನ್ನ ನಡೆಸಿರ್ತಕ್ಕಂಥದ್ದು. ನೀವು ಸಂವಿಧಾನದ ಆಶಯಕ್ಕೆ ಒಂದ್ ರೀತಿ ವಿರೋಧಿ. ಯಾಕಂತ ಹೇಳಿದ್ರೆ ಸಂವಿಧಾನದ ಆಶಯದಲ್ಲಿ ಹೇಳಿರ್ತಕ್ಕಂಥದ್ದು ಸರ್ವರಿಗೂ ಸಮಬಾಳು ಸಮಪಾಲು, ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ karnataka ಕರ್ಸ್ಕೊಂಡಿದೆ. ಆದ್ರೆ ನೀವು ಆ ಒಂದು ಶಾಂತಿಯನ್ನ ಕದಡೋದಕ್ಕೆ ನೀವು ಮುಂದಾಗಿದ್ದೀರಾ.